ಕೋಮಿವಾದಿ ಬಿಜೆಪಿ ಪಕ್ಷಕ್ಕೆ ಜಿಂದಾಬಾದ್, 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 ಜಿಂದಾಬಾದ್.
ಟೈಟ್ ಬ್ಯಾನರ್ ಟೈಟ್ ಇಡು.
ನಾರಾಯಣ ಸ್ವಾಮಿಗೆ.
ಜಾತಿವಾದಿ ಬಿಜೆಪಿ ಸರ್ಕಾರಕ್ಕೆ, ಅನಾಗರಿಕ ಬಿಜೆಪಿ ಸರ್ಕಾರಕ್ಕೆ, ದಲಿತ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ಭಾರತ ರತ್ನ ಅವರಿಗೆ, ವಿಶ್ವರತ್ನ ಅಂಬೇಡ್ಕರ್ ಅವರಿಗೆ.
ಜಿಂದಾಬಾದ್, ಜಿಂದಾಬಾದ್! ಬಿಜೆಪಿ ಪಕ್ಷಕ್ಕೆ, ಮನುವಾದಿ ನಾರಾಯಣ ಸ್ವಾಮಿಗೆ, ಎನ್ ರವಿಕುಮಾರ್ ಅವರಿಗೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜಿಂದಾಬಾದ್, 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 ಜಿಂದಾಬಾದ್!
ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜಿಂದಾಬಾದ್, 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 ಜಿಂದಾಬಾದ್! ದಲಿತರನ್ನು ಸುಟ್ಟ ಬೆಂಕಿ
ದೇಶವನ್ನೇ ಸುಟ್ಟಿತು.
ದಲಿತರನ್ನು ಸುಟ್ಟ ದಲಿತರು ಬರುವರು ದಾರಿ ಬಿಡಿ, ದಲಿತರು ಬರುವರು ದಾರಿ ಬಿಡಿ.
ದಲಿತರು ಯಾರು ಕುರಿ ಹುಲಿಗಳು, ದಲಿತರು ಯಾರು ಕುರಿಗಳಲ್ಲ. ಜಿಂದಾಬಾದ್, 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 ಜಿಂದಾಬಾದ್! ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಗೆ, ಡಾಕ್ಟರ್ ಡಿ ಜಿ ಸಾಗರ್ಜಿ ಅವರಿಗೆ ಜಿಂದಾಬಾದ್, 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 ಜಿಂದಾಬಾದ್!
ಜಿಲ್ಲಾ ಶಾಖೆ ವಿಜಯಪುರ. ಗೌರವಾನ್ವಿತ ರಾಜ್ಯಪಾಲರು, ಕರ್ನಾಟಕ ರಾಜ್ಯ ಭವನ, ಬೆಂಗಳೂರು. ಸನ್ಮಾನ್ಯರೇ, ವಿಜಯಪುರ ಜಿಲ್ಲಾಧಿಕಾರಿ ಮುಖಾಂತರ ವಿಷಯ: ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ನಾಯಕರ ಏಳಿಗೆಯನ್ನು ಸಹಿಸದ ಬಿಜೆಪಿ ಪಕ್ಷದ ದಲಿತ ವಿರೋಧಿ ನೀತಿಯನ್ನು ವಿರೋಧಿಸಿ ಬಿಜೆಪಿಯ ಚಲವಾದಿ ನಾರಾಯಣಸ್ವಾಮಿ ಮತ್ತು ರವಿಕುಮಾರ್ ಎಂಎಲ್ಸಿ ಇವರನ್ನು ಇವರು ಬಳಸಿರುವ ಕೀಳು ಮಟ್ಟದ ಭಾಷೆಯನ್ನು ಖಂಡಿಸಿ ಇವರ ವಿಧಾನ ಪರಿಷತ್ ಸದಸ್ಯವನ್ನು ರದ್ದುಪಡಿಸುವನ್ನು ಒತ್ತಾಯಿಸಿ ಮನವಿ. ಪ್ರಸ್ತುತ ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ಸಂವಿಧಾನಬದ್ಧ ಪ್ರಗತಿಪರ ಚಿಂತನೆ ಮಾಡುತ್ತಾ ಸಮಾಜಪರ, ಜನಪರ, ಜೀವನಪರ ಚಿಂತನೆಯುಳ್ಳ ಸ್ವಾಭಿಮಾನಿ ಅಂಬೇಡ್ಕರ್ವಾದಿ ಶ್ರೀ ಪ್ರಿಯಾಂಕ್ ಖರ್ಗೆ ಅವರು ಮನುವಾದಿ ಬಿಜೆಪಿ, ಆರ್ ಎಸ್ ಎಸ್, ಕೋಮುವಾದಿ ಸಂಘ ಪರಿವಾರದವರನ್ನು ವಿಧಾನಸೌಧದ ಒಳಗೆ ಹಾಗೂ ಹೊರಗೆ ಸಿಂಹ ಸ್ವಪ್ನವಾಗಿ ಕಾಡುತ್ತಿದ್ದಾರೆ. ಇದುವರೆಗೆ ಪ್ರಿಯಾಂಕ ಖರ್ಗೆ ಅವರು ಸಾರ್ವಜನಿಕ ಕೇಳಿರುವ ಸಂವಿಧಾನಬದ್ಧ ಸೈದ್ಧಾಂತಿಕ ಪ್ರಶ್ನೆಗೆ ಉತ್ತರ ನೀಡುವ ನೈತಿಕ ಸಾಮರ್ಥ್ಯ ಸಾಮರ್ಥ್ಯವಿಲ್ಲದ ಮನು ಮನುವಾದಿಗಳು ತಮ್ಮ ಕೊನೆಯ ಅಸ್ತ್ರವಾಗಿ ವೈಯಕ್ತಿಕ ನಿಂದನೆಗೆ ಇಳಿದಿರುವುದು ನಾಚಿಕೆಗೇಡಿನ ಸಂಗತಿ. ಶ್ರೀ ಪ್ರಿಯಾಂಕ ಖರ್ಗೆ ಅವರ ದಿಟ್ಟತನದ ಎದುರು ಸೋತು ಸುಣ್ಣವಾಗಿ ಮಂಡಿ ಊರಿ ಕುಳಿತಿರುವ ಮನುವಾದಿಗಳು ತಮ್ಮ ಸೋಲನ್ನು ಮುಚ್ಚಿಕೊಳ್ಳುವ ಸಲುವಾಗಿ ಮನುವಾದಿ ಬಿಜೆಪಿ, ಆರ್ ಎಸ್ ಎಸ್ ಮತ್ತು ಸಂಘ ಪರಿವಾರಕ್ಕೆ ತಮ್ಮ ಸ್ವಾಭಿಮಾನವನ್ನು ಅಡವಿಟ್ಟು ಮಾನಸಿಕ ಗುಲಾಮಗಿರಿಗೆ ಒಳಗಾಗಿ ತಮ್ಮ ಸ್ವಾರ್ಥಕ್ಕಾಗಿ ಜೀತ ಮಾಡುತ್ತಿರುವ ಅಂಬೇಡ್ಕರ್ ವಿರೋಧಿ ಅನೇಕ ದಲಿತ ಮನುವಾದಿಗಳಲ್ಲಿ ಒಬ್ಬ ಒಬ್ಬರಾಗಿರುವ ಅಂಬೇಡ್ಕರ್ ದ್ರೋಹಿ, ದಲಿತ ಸಮುದಾಯದ ವಂಚಕ, ಛಲವಾದಿ ಅಲ್ಲವ ಮನುವಾದಿ ನಾರಾಯಣಸ್ವಾಮಿ ಎಂಬ ನೀಚನನ್ನು ಶ್ರೀ ಪ್ರಿಯಾಂಕ ಖರ್ಗೆ ಅವರ ವಿರುದ್ಧ ಹೇಳಿಕೆಯನ್ನು ಕೂಡಿಸುತ್ತದೆ. ಇದನ್ನು ಸ್ವಾಭಿಮಾನಿ ಅಂಬೇಡ್ಕರ್ ವಾದ ಸಮುದಾಯವು ಎಂದಿಗೂ ಕ್ಷಮಿಸುವುದಿಲ್ಲ. ಮನುವಾದಿ ಮನುವಾದಿಗಳ ಮನೆಹಾಳ ನೀಚ ಪ್ರವೃತ್ತಿಯನ್ನು ಖಂಡಿಸುತ್ತದೆ. ಸದ ಸದನದಲ್ಲಿ ನಾಡಿನ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ಔದ್ಯೋಗಿಕ ಔದ್ಯೋಗಿಕ ಸಾಮುದಾಯಿಕ ಸಮಸ್ಯೆಗಳು ಹಾಗೂ ದಲಿತರ ಮೇಲಿನ ದೌರ್ಜನ್ಯಗಳ ಬಗ್ಗೆ ಗಂಭೀರವಾಗಿ ಚರ್ಚಿಸದ ಚರ್ಚೆಯಲ್ಲಿ ಪಾಲ್ಗೊಳ್ಳದ ಮನುವಾದಿ ನಾರಾಯಣಸ್ವಾಮಿ ಬಿಜೆಪಿ ಆರ್ ಎಸ್ ಎಸ್ ಎಂಜಲಿಗೆ ಆಸೆಪಟ್ಟು ಅಸಂವಿಧಾನಿಕವಾಗಿ ವರ್ತಿಸುತ್ತಿದ್ದಾನೆ. ಇತ್ತೀಚಿನ ದಿನ ದಿನಗಳಲ್ಲಿ ಯಾವುದೇ ಘನ ಉದ್ದೇಶವೂ ಇಲ್ಲದ ಸಣ್ಣ ಪುಟ್ಟ ನೆಪ ಇಟ್ಟುಕೊಂಡು ಕಲಬುರಗಿಗೆ ಬಂದು ಖರ್ಗೆ ಅವರನ್ನು ನಿಂದಿಸುವುದನ್ನೇ ಕಾಯಕ ಮಾಡಿಕೊಂಡಿದ್ದಾರೆ. ಇದಲ್ಲದೆ ಖರ್ಗೆ ಕುಟುಂಬದ ವಿರುದ್ಧ ಸುಳ್ಳು ಆಪಾದನೆ ಹೊರಿಸುವ ಮೂಲಕ ಸಾಮಾಜಿಕ ತಪ್ಪು ಸಂದೇಶವನ್ನು ನೀಡುತ್ತಾ ಕಲ್ಯಾಣ ಕರ್ನಾಟಕ ಭಾಗದ ಜನರಲ್ಲಿ ಸಂವಿಧಾನ ಸಮುದಾಯಗಳಲ್ಲಿ ವಿಷ ಬೀಜ ಸಾಮರಸ್ಯವನ್ನು ಹಾಳು ಮಾಡುತ್ತಿದ್ದಾರೆ. ಇವರ ಈ ಸಮಾಜ ಘಾತುಕತನವನ್ನು ತೀವ್ರವಾಗಿ ವಿರೋಧಿಸುತ್ತೇವೆ. ಇತ್ತೀಚೆಗೆ ಪ್ರಿಯಾಂಕ ಖರ್ಗೆ ಅವರನ್ನು ಅವರನ್ನು ನಾಯಿಗೆ ಹೋಲಿಕೆ ಮಾಡಿ ಸಾರಿ ಸಾರ್ವಜನಿಕವಾಗಿ ಖರ್ಗೆ ಅವರ ವ್ಯಕ್ತಿತ್ವ ಧಕ್ಕೆ ತಂದಿರುವ ಮನುವಾದಿ ನಾರಾಯಣಸ್ವಾಮಿ ವಿರುದ್ಧ ಮಾನನಷ್ಟ ಮೊಕದ್ದಮೆಯನ್ನು ಹೂಡಲು ಸಮುದಾಯವನ್ನು ಚಿಂತಿಸುತ್ತಿದೆ. ವಿರೋಧ ಪಕ್ಷದ ನಾಯಕರೆನಿಸಿಕೊಂಡಿರುವ ಮನುವಾದಿ ಚ ನಾರಾಯಣಸ್ವಾಮಿ ಸಂವಿಧಾನಬದ್ಧ ಹುದ್ದೆಗೆ ಚುಚ್ಚು ಚ್ಯುತಿ ತರುವ ರೀತಿಯಲ್ಲಿ ನಡೆದುಕೊಳ್ಳುವುದು ಆ ಹುದ್ದೆಯ ಘನತೆಗೆ ಧಕ್ಕೆ ತರುವ ಕಾರಣ ವಿಧಾನ ಪರಿಷತ್ ಸದಸ್ಯದಿಂದ ಹಾಗೂ ವಿರೋಧ ಪಕ್ಷದ ನಾಯಕ ಸ್ಥಾನದಿಂದ ಅವರನ್ನು ಈ ಕೂಡಲೇ ವಜಾಗೊಳಿಸಬೇಕೆಂದು ನಾಗರಿಕ ಹೋರಾಟ ಸಮಿತಿ ಒತ್ತಾಯಿಸುತ್ತದೆ. ಇತ್ತೀಚೆಗೆ ಕಲಬುರಗಿಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರ ವಿರುದ್ಧ ನಡೆದ ಪ್ರತಿಭಟನಾ ರ್ಯಾಲಿ ಸಂದರ್ಭದಲ್ಲಿ ಕಲಬುರಗಿಯ ಜಿಲ್ಲಾಧಿಕಾರಿ ಹಾಗೂ ಪಾಕಿಸ್ತಾನ ಬಂದವರಂತೆ ಕಾಣುತ್ತದೆ ಎಂದು ಅಗೌರವ ಗೌರವದಿಂದ ಸಂವಿಧಾನಿಕ ಪದ ಪದವನ್ನು ಬಳಸಿ ಜನರ ಮತ್ತು I A S ಅಧಿಕಾರಿಗಳ ಕಂಗಣಿ ಕಂಗೆಣಿಗೆ ಗುರಿಯಾಗಿರುವ ಕರ್ನಾಟಕ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ಮುಖ್ಯ ಸಚೇತಕರಾದ ಎನ್ ರವಿಕುಮಾರ್ ಹೇಳಿಕೆಯನ್ನು ನಾಗರಿಕ ಹೋರಾಟ ಸಮಿತಿ ತೀವ್ರವಾಗಿ ಖಂಡಿಸುತ್ತದೆ. ಒಳ್ಳೆ ಒಳ್ಳೆಯ ಆಡಳಿತಗಾರಗಾರರಾದ ಕಲಬುರಗಿ ಜಿಲ್ಲಾಧಿಕಾರಿ ಫೌಜಿಯಾ ತರನ್ನುಮ್ ವಿರುದ್ಧ ಅವಮ ಅವಮಾನಕಾರಿ ಹೇಳಿಕೆ ನೀಡಿದ್ದಾರೆ. ಹೇಳಿಕೆ ನೀಡಿದ ಪ್ರಕರಣದಲ್ಲಿ ಕ್ಷಮೆ ಯಾಚಿಸುವಂತೆ ಹೈಕೋರ್ಟ್ ತಾಕೀತು ಮಾಡಿದೆ. ಜವಾಬ್ದಾರಿ ಸ್ಥಾನದಲ್ಲಿ ಇದ್ದು ಇಂಥ ನಡವಳಿಕೆ ಸರಿಯಲ್ಲ. ಈ ಕೂಡಲೇ ಇವರನ್ನು ಎಂ ಎಲ್ ಸಿ ಸ್ಥಾನದಿಂದ ವಜಾಗೊಳಿಸ ವಜಾಗೊಳಿಸಬೇಕೆಂದು ನಾಗರಿಕ ಹೋರಾಟ ಸಮಿತಿ ಹಾಗೂ ಡಿ ಎಸ್ ಎಸ್ ಒತ್ತಾಯಿಸುತ್ತದೆ. ಪ್ರಿಯಾಂಕ್ ಖರ್ಗೆ ಅವರ ಬಗ್ಗೆ ಬಗ್ಗೆ ಹೆಸರಿಗೆ ವ್ಯಕ್ತಿತ್ವ ಕುಟುಂಬಕ್ಕೆ ಧಕ್ಕೆ ತಂದಿರುವ, ಸಮುದಾಯ ಹಾಗೂ ಸಮಾಜಕ್ಕೆ ತಪ್ಪು ಸಂದೇಶ ನೀಡುತ್ತಿರುವ ಮನುವಾದಿ ಛಲವಾದಿ ನಾರಾಯಣಸ್ವಾಮಿ ಮತ್ತು ಎನ್ ರವಿಕುಮಾರ್ ಹಾಗೂ ಬಿಜೆಪಿ ಹಾಗೂ ಆರ್ ಎಸ್ ಎಸ್ ನಡೆಯನ್ನು ಖಂಡಿಸಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ರಾಜ್ಯಾದ್ಯಂತ ಹತ್ತು ಆರು ಎರಡು ಸಾವಿರದ ಇಪ್ಪತ್ತೊಂದು ಮಂಗಳವಾರ doctor B R Ambedkar circle ಸಾವಿರಾರು ಸಂಖ್ಯೆಯಲ್ಲಿ ಬೃಹತ್ ಪ್ರತಿಮಾ ಮೆರವಣಿಗೆಯಲ್ಲಿ ಬಂದು ವಿಜಯಪುರ ಜಿಲ್ಲಾಧಿಕಾರಿಗಳ ಮುಖಾಂತರ ಗೌರವಾನ್ವಿತ ಮಾನ್ಯ ರಾಜ್ಯಪಾಲರಿಗೆ ಬರೆದ ಮನವಿಯನ್ನು ಸಲ್ಲಿಸಲಾಗುತ್ತದೆ.
ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಶ್ರೀ ಸಿದ್ದು ರಾಯಣ್ಣವರು ಜಿಲ್ಲಾ ಸಂಚಾಲಕರು ಡಿ ಎಸ್ ಎಸ್ ವಿಜಯಪುರ, ಮಹಾಂತೇಶ್ ಸಾಸ್ಬಾಳ್ರವರು ಜಿಲ್ಲಾ ಮುಖಂಡರು ವಿಜಯಪುರ ಹಾಗೂ ರಮೇಶ್ ದರ್ನಾಥರು ಜಿಲ್ಲಾ ಸಂಚಾಲಕರು ದೊಂದಿಗೆ ಎಲ್ಲ ಪದಾಧಿಕಾರಿಗಳು ಆಗಮಿಸಿ ಮನವಿ ಪತ್ರವನ್ನು ಕೊಟ್ಟಿದ್ರಿ. ಇದನ್ನು ಮಾನ್ಯ ಗೌರವಾನ್ವಿತ ರಾಜ್ಯಪಾಲರಿಗೆ ನಾನು ಕಳಿಸ್ಕೊಡ್ತಾ ಇದ್ದೀನಿ. ಮನವಿ ಸ್ವೀಕಾರ ಮಾಡ್ತಾರೆ. ನಮಸ್ಕಾರ.
ಕೋಮುವಾದಿ ಬಿಜೆಪಿ ಪಕ್ಷ ಇವತ್ತು ತನ್ನ ನೈತಿಕತೆಯನ್ನ ಮಾತನಾಡುವುದರ ಮೂಲಕ ತೋರಿಸಿಕೊಳ್ತಾ ಇದೆ. ಯಾವ ರೀತಿ ಮಾತನಾಡಬೇಕು, ಯಾವ ರೀತಿ ಮಾತನಾಡಬಾರದು ಅನ್ನುವಂಥ ವಿವೇಚನೆ ಇದ್ರೂ ಕೂಡ ಇವತ್ತು ಸಂವಿಧಾನದ ಮೌಲ್ಯಗಳನ್ನು ಕಾಪಾಡ್ತಕ್ಕಂಥ ವ್ಯಕ್ತಿಗಳು ಆ ಪಕ್ಷದಲ್ಲಿ ಇದ್ಕೊಂಡು ಇವತ್ತು ಪ್ರಿಯಾಂಕ ಖರ್ಗೆ ಸಾಹೇಬರ ಏಳಿಗೆಯನ್ನ ಸಹಿಸದೆ ಇವತ್ತು ಅಸಂವಿಧಾನಿಕ ಪದವನ್ನ ಬಳಕೆ ಮಾಡುವುದರ ಜೊತೆಗೆ ಅವರಿಗೆ ಅವರ ಹಕ್ಕುಚ್ಯುತಿಗೆ ಮಸಿ ಬಳಿತಕ್ಕಂಥ ಕೆಲಸವನ್ನ ಇವತ್ತು ಛಲವಾದಿ ನಾರಾಯಣಸ್ವಾಮಿ ಅಂತ ಕುತಂತ್ರಿಗಳು ಮಾಡ್ತಾ ಇದ್ದಾರೆ. ಸುಮಾರು ವರ್ಷಗಳ ಕಾಲ ಇದೇ ಛಲವಾದಿ ನಾರಾಯಣಸ್ವಾಮಿ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದುಕೊಂಡು ಎಲ್ಲ ರೀತಿ ಬೆಳೆದು ಇವತ್ತು ಏನು ನಮ್ಮ ಹಳ್ಳಿ ಭಾಷೆಯಲ್ಲಿ ಅಂತೀವಿ, ಉಂಡು ಮನೆಯ ಜಂತಿ ಎಣಿಸ್ತಕ್ಕಂತ ಕೆಲಸವನ್ನ ಇವತ್ತು ಮಾನ್ಯ ಛಲವಾದಿ ನಾರಾಯಣ ಸ್ವಾಮಿ ಅವರು ಮಾಡ್ತಾ ಇದ್ದಾರೆ. ಆ ಪಕ್ಷದ ನೇತಾರರಲ್ಲಿ ಮತ್ತು ಛಲವಾದಿ ನಾರಾಯಣ ಸ್ವಾಮಿ ಅವರಲ್ಲಿ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇವೆ. ತಾವು ವಿರೋಧ ಪಕ್ಷದ, ಪ್ರತಿಪಕ್ಷದ, ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕರಾಗಿ ಇವತ್ತು ಕೆಲಸವನ್ನು ಮಾಡ್ತಾ ಇದ್ದೀರಿ. ತಾವು ತಮ್ಮ ಸ್ವಚ್ಛ ಬಾಯಿಯಿಂದ ಹೊಲಸು ಪದಗಳನ್ನು ಮಾತನಾಡುವುದನ್ನು ಇವತ್ತು ಇಲ್ಲಿಗೆ ನಿಲ್ಲಿಸ್ಬೇಕು. ಯಾಕಂತ ಕೇಳಿದ್ರೆ ಈ ಧ್ವನಿಯನ್ನು ಕೊಟ್ಟಿರ್ತಕ್ಕಂಥವ್ರು, ದಲಿತರಿಗೆ ಧ್ವನಿಯನ್ನ ಕೊಟ್ಟಿರ್ತಕ್ಕಂಥವ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅನ್ನೋದನ್ನ ಮಾನ್ಯ ಛಲವಾದಿ ನಾರಾಯಣ ಸ್ವಾಮಿ ಅವರು ಯಾವಾಗ್ಲೂ ಮರಿಬಾರ್ದು. ಯಾಕೆಂತಂದ್ರೆ ತಮ್ಮ ಬಿಜೆಪಿ ಪಕ್ಷದ ತತ್ವ ಸಿದ್ಧಾಂತ ತಮಗೆ ಗೊತ್ತಿದಾವೋ ಇಲ್ವೋ ಗೊತ್ತಿಲ್ಲ, ತಾವು ತಮ್ಮ ಬಾಯಿಯಿಂದ ಹೊಲಸು ಪದಗಳನ್ನ ಏನು ಬಳಕೆ ಮಾಡ್ತಾ ಇದ್ದೀರಿ. ದಯಮಾಡಿ ಎನ್ ರವಿಕುಮಾರ್ ಅವರು ಮತ್ತು ಛಲವಾದಿ ನಾರಾಯಣ ಸ್ವಾಮಿ ಅವರು ಆ ಪದ ಬಳಕೆಯನ್ನ ಕಡಿಮೆ ಮಾಡಿಕೊಳ್ಬೇಕು. ಮಾನ್ಯ ಘನವೆತ್ತ ರಾಜ್ಯಪಾಲರಲ್ಲಿ ಈ ಪ್ರತಿಭಟನೆ ಮೂಲಕ ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಇಂತಹ ಕುತಂತ್ರಿಗಳನ್ನ ಇಂತಹ ಕುತಂತ್ರಿಗಳನ್ನ ವಿಧಾನ ಪರಿಷತ್ನಿಂದ ತಾವು ವಜಾ ಮಾಡಬೇಕು. ಆ ಬಿಜೆಪಿಯ ರಾಜ್ಯಾಧ್ಯಕ್ಷರಲ್ಲಿ ಕೂಡ ಮನವಿಯನ್ನು ಮಾಡ್ತಾ ಇದ್ದೇವೆ. ಇಂತಹ ಕುತಂತ್ರಿಗಳು ನಿಮ್ಮ ಪಕ್ಷದಲ್ಲಿ ಇದ್ದಿದ್ದೇ ಆದರೆ ನಿಮ್ಮ ಪಕ್ಷಕ್ಕೂ ಕೂಡ ಧಕ್ಕೆ ಆಗ್ತದೆ. ದಯಮಾಡಿ ಇಂತಹ ಕುತಂತ್ರಿಗಳನ್ನ ತಾವು ಹೊರಗಡೆ ಹಾಕ್ಬೇಕು ಅಂತೇಳಿ ನಮ್ಮ ಪ್ರತಿಭಟನೆ ಪರವಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಇಂತಹ ಅಸಂಬದ್ಧ ಹೇಳಿಕೆಗಳನ್ನ ತಾವು ನಿಲ್ಲಿಸಿ ಒಂದು ಒಳ್ಳೆಯ ವಿಚಾರವನ್ನ ತಾವು ಜನರಿಗೆ ಕೊಡಬೇಕು. ತಾವು ಒಂದು ರಾಜ್ಯದ ಪ್ರತಿನಿಧಿಗಳಾಗಿ ಮುಂದುವರಿತಾ ಇದ್ದೀರಿ. ತಮ್ಮ ಭಾಷೆಗಳ ಮೇಲೆ ಹಿಡಿತಾ ಇರಬೇಕು, ಆ ಮಾತಿನ ಮೇಲೆ ಬದ್ಧತೆ ಇರಬೇಕು. ರಾಜ್ಯದ ಜನ ನೋಡ್ತಾ ಇದೆ ತಾವೇನ್ ಮಾತಾಡ್ತಾ ಇದ್ದೀರಿ ಅಂತೇಳಿ. ತಮಗೆ ನಾಚಿಕೆ ಆಗುದಿಲ್ವಾ ಅನ್ನುವಂತ ಪ್ರಶ್ನೆಯನ್ನ ಕೇಳಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಮತ್ತೊಮ್ಮೆ ನಾವು ಘನವೆತ್ತ ರಾಜ್ಯಪಾಲರಿಗೆ ವಿನಂತಿಯನ್ನು ಮಾಡ್ತಾ ಇದ್ದೇವೆ, ಇಂತಹ ಕಿಡಿಗೇಡಿಗಳನ್ನ ತಾವು ಅಮಾನತು ಮಾಡಬೇಕು ಅಂತ ಹೇಳಿ ಈ ಪ್ರತಿಭಟನೆ ಮೂಲಕ ಕೇಳ್ಕೊಂಡು ನನ್ನ ಮಾತುಗಳನ್ನು.
ದಲಿತ ಸಂಘರ್ಷ ಸಮಿತಿ ಡಾಕ್ಟರ್ ಡಿ ಜಿ ಸಾಗರ್ ಅವರ ಬಣದಿಂದ ಇವತ್ತಿನ ದಿವಸ ನಾವು ಅಂಬೇಡ್ಕರ್ ವೃತ್ತದಿಂದ ಜಿಲ್ಲಾಧಿಕಾರಿವರೆಗೆ ಒಂದು ಧರಣಿ ಧರಣಿ ಸತ್ಯಾಗ್ರಹ ಹಾಗೂ ಮೆರವಣಿಗೆ ಮುಖಾಂತರ ಈಗ ತಿಳಿಸ ಡಿ ಸಿ ಆಫೀಸ್ ಎದುರಿಗೆ ನಾವು ತಲುಪಿದ್ದೇವೆ. ಕಾರಣ ಇಷ್ಟೇ ಬಂಧುಗಳೇ, ಈ ಒಂದು ಬಿಜೆಪಿ ಪಕ್ಷ ಇದೆಯಲ್ಲ, ಮನುವಾದಿ ಮತ್ತು ಜಾತಿವಾದಿ ಪಕ್ಷ. ಇಲ್ಲಿ ಏನ್ ಆ ಬಿಜೆಪಿ ಪಕ್ಷ ಏನ್ ಮಾಡ್ತಾ ಇದೆ ಅಂದ್ರೆ, ನಮ್ಮ ಜಾತಿ ಜಾತಿಗಳ ಮಧ್ಯೆ ಹಾಗೂ ಸಮುದಾಯ ಸಮುದಾಯಗಳ ಮಧ್ಯೆ ಒಂದು ಜಗಳ ಹಚ್ಚಿ ಮೋಸ ಮಾಡುವಂತದ್ದು ಬಿಜೆಪಿ ಒಂದು ಪಕ್ಷ ಅಂತ ಹೇಳ್ಬೋದು. ಯಾಕಂದ್ರೆ ಇವು ನಾರಾಯಣ್ ಸ್ವಾಮಿ ಛಲವಾದಿ ಅಲ್ಲ, ಇವನು ನಾರಾಯಣ್ ಸ್ವಾಮಿ ಮನುವಾದಿ ಅಂತ ಹೇಳ್ಬೋದು. ಯಾಕಂದ್ರೆ ನಮ್ಮದೇ ಒಬ್ಬ ದಲಿತನಾಗಿ ಒಬ್ಬ ದಲಿತ ನಾಯಕನಿಗೆ ಮಾತಾಡುವಂತ ಕ್ಷುಲ್ಲಕ ರಾಜಕಾರಣಿ ಅಂದ್ರೆ ಇವ ಒಬ್ಬ ಮನುವಾದಿ. ಯಾರು? ನಾರಾಯಣ ಸ್ವಾಮಿ ಮನುವಾದಿ ಅಂತ ಹೇಳ್ತೀವಿ. ಅದಕ್ಕೆ ಕೂಡಲೇ ಈ ಒಂದು ನಾರಾಯಣ ಮನುಸ್ವಾಮಿ ಅವರನ್ನ ಈ ಒಂದು ಇದ್ದ ಸ್ಥಾನದಿಂದ ಅವರನ್ನ ಹೊರಗೆ ಹಾಕುವಂತ ವ್ಯವಸ್ಥೆ ರಾಜ್ಯಪಾಲರು ಮಾಡ್ಬೇಕು. ಇಲ್ಲ ಅಂದ್ರೆ ಇನ್ನು ನಾವು ದಿಟ್ಟವಾದಂತಹ ಹೋರಾಟ ಮಾಡ್ಬೇಕಾಗ್ತದೆ. ಈ ಒಂದು ವೇದಿಕೆಯಲ್ಲಿ ಈ ಒಂದು ಈ ಮೆರವಣಿಗೆಯಲ್ಲಿ ಭಾಗವಹಿಸಿದಂತ ನಮ್ಮ ಜಿಲ್ಲಾ ಸಂಚ ಜಿಲ್ಲಾ ಸಂಘಟನಾ ಸಂಚಾಲಕರಾದ ರಮೇಶ್ ಧರ್ನಾಕರ್ ಸರ್ ಆಗಿರ್ಬೋದು, ಜಿಲ್ಲಾ ಮುಖಂಡರಂತ ನಮ್ಮ ಮಹಾಂತೇಶ್ ಸಾಸಬಳರಾಗಿರ್ಬೋದು, ರಾಜು ಕಳ್ಳುಮನಿ ಆಗಿರ್ಬೋದು, ಚಂದ್ರಶೇಖರ್ ಮಲಕ್ನವ್ರು ಆಗಿರ್ಬೋದು, ನಮ್ಮಲ್ಲಿ ತಾಲೂಕು ಸಂಚಾಲಕರಂತ ಪ್ರಶಾಂತ್ ಜೆಂಡೆಯವರು ಆಗಿರ್ಬೋದು, ಉತ್ತಮ ಜೆಂಡೆಯವರಾಗಿರ್ಬೋದು, ಹಾಗೂ ಶಿವಪ್ಪ ಚಲ್ವಾದಿಯವರಾಗಿರ್ಬೋದು, ಹಾಗೂ ಇಂಡಿ ತಾಲೂಕು ಸಂಚಾಲಕರಾದಂಥ ರಮೇಶ್ ರಮೇಶ್ ಅವರಾಗಿರ್ಬೋದು, ಹಾಗೂ ನಮ್ಮ ಬಿಜಾಪುರ ತಾಲೂಕು ಸಂಚಾಲಕರಾದಂಥ ವಿಜಯ ವಿಜಯಕುಮಾರ್ ಕಾಂಬ್ಳೆ ಆಗಿರ್ಬೋದು, ಹಾಗೆ ಬಸವನ ಬಾಗೇವಾಡಿ ತಾಲೂಕು ಸಂಚಾಲಕರಾದಂಥ ಅವಿನಾಶ್.